ಪಬ್ಲಿಕ್ ಅವೇರ್ನೆಸ್ ಕೊಡಬೇಕು ಅಂದರೆ, ಇವಾಗ ಯುವಕರು ಹೃದಯಾಘಾತ ಮತ್ತು ಕುಡಿತದ ದುಶ್ಚಟದಿಂದ ಮರಣ ಹೊಂದುತ್ತಿದ್ದಾರೆ. ಈ ಬಗ್ಗೆ ಅವರಿಗೆ ಒಂಚೂರು ಜಾಗೃತಿ ಮೂಡಿಸಬೇಕನ್ನೋ ಉದ್ದೇಶದಿಂದ ಈ ಒಂದು ಅವೇರ್ನೆಸ್ ಆಗಿ ಒಂದು 25 ಮಾಡೆಲ್ಗಳನ್ನು ಇಟ್ಟಿದ್ದೇವೆ. ಮಾನ್ಯ ವೆಂಕಿ ಪಾಲಿಮೇರ್ ಸರ್ ಇವರು ಮಾಡಿದ ಕಲಾಕೃತಿಯನ್ನು ಅಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೇವೆ. ಅದೇ ರೀತಿ ಕಂಚಿನ ಮೂರ್ತಿಯನ್ನು ಮಾಡುವ ಕೌಶಲ ತಂಡದಿಂದ ಕಂಚಿನ ಮೂರ್ತಿಗಳ ಪ್ರದರ್ಶನವೂ ಅಲ್ಲಿ ನಡೀತಿದೆ. ಹಾಗೆ ವಿಶೇಷ ಆಕರ್ಷಣೆಯಾಗಿ ನಮ್ಮ ಈ ವಿಶೇಷ ಚೇತನರ ಕುಬ್ಜ ಇಬ್ಬರು ಅಣ್ಣ ತಮ್ಮಂದಿರು, ಅಣ್ಣ ಮತ್ತು ತಂಗಿ ಇದ್ದಾರೆ. ಅವರ ಕಲಾಕೃತಿಗಳನ್ನು ನಾವು ಮಾರಾಟಕ್ಕೆ ಇಟ್ಟಿದ್ದೇವೆ. ಅವರಿಗೂ ಜನರಿಂದ ಪ್ರೋತ್ಸಾಹ ಸಿಗಬೇಕೆನ್ನುವ ಉದ್ದೇಶದಿಂದ. ಅದೇ ರೀತಿ ಆಶಾ ನಿಲಯ ಮತ್ತು ಕಾರುಣ್ಯದ ಬುದ್ಧಿ ವಿಶೇಷ ಚೇತನ ಮಕ್ಕಳಿಂದ ನಾವು ಅವರು ತಯಾರಿಸಿದ ಕಲಾಕೃತಿಗಳನ್ನು ಅವರ ಶಿಕ್ಷಕ ವೃಂದದ ಸಹಕಾರದಿಂದ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೇವೆ. ಅದೇ ರೀತಿ ತುಳುನಾಡಿನ ಜಾನಪದ ಕಲೆ, ಈಗಿನ ಜಾನಪದ ಕಲೆ, ತುಳುನಾಡಿನ ಜಾನಪದ ಸಂಸ್ಕೃತಿ, ಸಿರಿ ಕಲೆಯನ್ನು ನಮ್ಮ ಈ ಜನರಿಗೆ ಪರಿಚಯಿಸಬೇಕು ಎನ್ನುವ ಉದ್ದೇಶದಿಂದ ಪಾಣಾರ ಯಾನೆ ನಲಿಕೆಯವರ ಸಮಾಜ ಸೇವಾ ಸಂಘದ ವತಿಯಿಂದ ಸಿರಿ ಆರ್ಟನ್ನು ನಾವು ಇಲ್ಲಿ ಅವರಿಂದಲೇ ತಯಾರಿಸಿ ಜನರ ವೀಕ್ಷಣೆಗೆ ಇಟ್ಟಿದ್ದೇವೆ. ಅವರ ತಂಡದವರು ಅವರ ಹಳೆಯ ಮನೆಯ ಒಂದು ಮನೆಯನ್ನು ರಚಿಸಿ ಅದರ ಮನೆ ಎದುರುಗಡೆ ಅವರ ಮನೆ ಯಾವ ಥರ ಇರ್ತದೆ, ಅವರು ಕೋಲ ಕಟ್ಟುವ ಜನಾಂಗದವರು ಕೋಲ ಕಟ್ಟುವಾಗ ಪರಿಕರ ಯಾವ ರೀತಿ ಪರಿಕರ ಇರ್ತದೆ, ಅವರ ಮನೆ ಯಾವ ಥರ ಇರ್ತದೆ ಅನ್ನುವ ಒಂದು ಮನೆಯ ಸೆಟಪ್ಪನ್ನು ಅವರು ಮಾಡಿದ್ದಾರೆ. ಅದೇ ರೀತಿ ಸಿರಿಯನ್ನು ಅಲಂಕಾರವನ್ನು ಮಾಡಿ ತುಳುನಾಡಿನ ಸಂಸ್ಕೃತಿ, ಅವರ ಕೊಡುಗೆಯನ್ನು ಯಾವ ರೀತಿ ಇದೆ ಎಂಬುದನ್ನು ಈ ಉಚ್ಚಿಲ ದಸರಾದಲ್ಲಿ ಜನರಿಗೆ ತೋರಿಸಿಕೊಟ್ಟಿದ್ದಾರೆ. ಅದೇ ರೀತಿ ನಾನು ಮತ್ತು ನನ್ನ ಮಿಸಸ್ ಸೇರಿಕೊಂಡು ಒಂದು ಕಲ್ಲಿನ ಆಕೃತಿಯಲ್ಲಿ ಪ್ರಾಣಿ ಪಕ್ಷಿಗಳು ಹಾಗೆ ವಿವಿಧ ಆಕಾರಗಳ ತರಕಾರಿಗಳ ಒಂದು ಪ್ರದರ್ಶನವನ್ನು ಇಟ್ಟಿದ್ದೇವೆ. ಅದೇ ರೀತಿ ಒಂದು ಸೈಡಲ್ಲಿ ಸಣ್ಣ ಹುಡುಗಿಯಿಂದ ಮಂಡಲ ಆರ್ಟ್, ಮತ್ತೊಂದು ಕಡೆ ಕುಪ್ಪಿ ಆರ್ಟ್, ಮತ್ತೊಂದು ನಮ್ಮ ರಾಮ್ ಅಜೆಕಾರ್ ಅವರ ಹಳ್ಳಿನಾಡಿನ ಫೋಟೋಗ್ರಫಿ, ಅದೇ ಥರ ಒರಿಜಿನಲ್ ಹೂವಿನಿಂದ ಅಲಂಕೃತವಾಗುವ ಒರಿಜಿನಲ್ ಹೂವಿನಿಂದ ಆಭರಣಗಳನ್ನು ಯಾವ ರೀತಿ ತಯಾರಿಸಬೇಕನ್ನುವ ಹಾಗೆ ಮಾಹಿತಿಯನ್ನು ಒಬ್ಬರು ಲೇಡಿ ಕೊಡ್ತಿದ್ದಾರೆ. ನಂತರ ನಮ್ಮ ಮೂಲ ಜನಾಂಗ ಕೊರಗ ಸಮುದಾಯದವರು ಯಾವ ಥರ ಬುಟ್ಟಿಯನ್ನು ಮಾಡ್ತಾರೆ, ಯಾವ ಯಾವ ರೀತಿಯ ಬುಟ್ಟಿಗಳು ಅವರು ತಯಾರಿಕೆ ಮಾಡ್ತಾರೆ ಎನ್ನುವುದನ್ನು ಜನರಿಗೆ ತಿಳಿಸುವ ಉದ್ದೇಶದಿಂದ ಅವರ ಬುಟ್ಟಿಗಳ ಪ್ರದರ್ಶನವನ್ನು ಇಲ್ಲಿಟ್ಟಿದ್ದೇವೆ. ಈಗ ನಶಿಸಿ ಹೋಗುತ್ತಿರುವ ಕೈಮಗ್ಗವನ್ನು ಇನ್ನೂ ಪುನಶ್ಚೇತನ ಮಾಡಬೇಕೆನ್ನುವ ಉದ್ದೇಶದಿಂದ ಕೈಮಗ್ಗದ ಪ್ರಾತ್ಯಕ್ಷಿಕೆ ಮತ್ತು ಮೀನುಗಾರಿಕೆ ಇಲಾಖೆಯ ಸಹಯೋಗದೊಂದಿಗೆ, ಅಂದರೆ ಇಲ್ಲಿ ನಡೆಯುತ್ತಿರುವ ಎಲ್ಲ ಕಾರ್ಯಕ್ರಮಗಳು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ನ ಸಹಕಾರದೊಂದಿಗೆ ನಾವು ಮಾಡುತ್ತಿದ್ದೇವೆ. ಕೆಲವು ಡಿಪಾರ್ಟ್ಮೆಂಟ್ಗಳ ಸಹಕಾರವನ್ನು ನಾವು ಈ ಉಚ್ಚಿಲ ದಸರಾದಲ್ಲಿ ಪಡೆದಿದ್ದೇವೆ. ಮೀನುಗಾರಿಕಾ ಇಲಾಖೆಯ ಸಹಕಾರದೊಂದಿಗೆ ನಮ್ಮ ಉಚ್ಚಿಲದಲ್ಲಿರುವ ಒಂದು ತಂಡವು ಸಮುದ್ರದ ಜೀವಂತ ಮೀನುಗಳನ್ನು ಹಿಡಿದು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೇವೆ. ಇದರಲ್ಲಿ ವಿಶೇಷವಾಗಿ ಬಂಗುಡೆ, ಬೂತಾಯಿ, ಅಡೆಮೀನು, ಬೊಂಡಾಸ್, ಏರಿ, ಕೆಂಬೇರಿ, ಮಾಳ ಮುಂತಾದ ಹಲವಾರು ಜಾತಿಯ ಒಂದು 30ರಿಂದ 40 ಜಾತಿಯ ಸಮುದ್ರದ ಮೀನುಗಳು, ಹಾಗೆ ಹೊಳೆಯ ಮೀನುಗಳು, ನದಿಯ ಮೀನುಗಳು ಮತ್ತು ಅಲಂಕಾರಿಕ ಮೀನುಗಳನ್ನು ನಮ್ಮ ಈ ವಿಶೇಷವಾಗಿ ಈ ಮೀನುಗಳ ಪ್ರದರ್ಶನಾಲಯದಲ್ಲಿ ಇಟ್ಟಿದ್ದೇವೆ. ಮತ್ತೊಂದು ವಿಶೇಷ ಅಂತ ಹೇಳಿದರೆ, ಮತ್ಸ್ಯಕನ್ಯೆಯ ಯಾವ ಥರ ಇರ್ತಾರೆ ಅಂತ ಹೇಳುವಂಥದ್ದು ಪ್ರಾತ್ಯಕ್ಷಿಕೆಯ ಡೆಮೋವನ್ನು ನಾವು ಇಲ್ಲಿ ಇಟ್ಟಿದ್ದೇವೆ. ಅದೇ ರೀತಿ ಮಡಿಕೆಯ ಚಿತ್ತಾರಗಳನ್ನು ಬಿಡಿಸುವವರು ಮತ್ತು ಕಾರ್ಟೂನಿಸ್ಟ್, ಪೆನ್ಸಿಲ್ ವರ್ಕ್ ಮಾಡುವವರು, ಮತ್ತು ಪುಸ್ತಕಗಳ ಮಳಿಗೆ, ಮತ್ತು ಮಂತು ತಯಾರಿಕೆ, ಮತ್ತು ವಿಶೇಷವಾಗಿ ಮಕ್ಕಳಿಗೆ ಪಕ್ಷಿಗಳ ಲೋಕವನ್ನೇ ಇಲ್ಲಿ ನಾವು ಪರಿಚಯಿಸಿದ್ದೇವೆ. ತುಂಬ ಲಕ್ಷಾಂತರ ರೂಪಾಯಿಯ ಪಕ್ಷಿಗಳು ಅಲ್ಲದೆ ಸಣ್ಣ ಅಮೌಂಟಿನ ಸಣ್ಣ ಸಣ್ಣ ಪಕ್ಷಿಗಳನ್ನು ನಮ್ಮ ಪೆಟ್ ಶಾಪ್ ಕಾರ್ಕಳ ಇದರ ಮಾಲಕರಾದ ಪ್ರಶಾಂತ್ ಇವರ ಒಂದು ತಂಡವು ನಡೆಯುತ್ತಿದ್ದು, ಲಕ್ಷಾಂತರ ಜನ ಈಗಾಗಲೇ ವೀಕ್ಷಣೆ ಮಾಡಿ ತಮ್ಮ ಖುಷಿಯನ್ನು ನಮಗೆ ಹೇಳಿದ್ದಾರೆ. ಅದೇ ರೀತಿ ಪದವೀಧರ ಇಂಜಿನಿಯರಿಂಗ್ ಆದ ಒಬ್ಬ ಯುವಕ ತನ್ನ ಸಾಂಪ್ರದಾಯಿಕ ಕುಲಕಸುಬನ್ನು ಮುಂದುವರಿಸುವ ಉದ್ದೇಶದಿಂದ ಮಡಿಕೆಯನ್ನು ಯಾವ ಥರ ಮಾಡಿ ಈ ಪರಿಚಯಿಸಬೇಕು, ಜಗತ್ತಿಗೆ ಪರಿಚಯಿಸಬೇಕು ಅನ್ನುವ ಒಂದು ಉದ್ಯಮವನ್ನು ಆರಂಭಿಸಲು ಹೊರಟಿದ್ದಾರೆ. ಅವರ ಉದ್ದಿಮೆಯ ಒಂದು ಪರಿಚಯವನ್ನು ಈ ವಸ್ತು ಪ್ರದರ್ಶನಾಲಯದಲ್ಲಿ ಇಟ್ಟಿದ್ದೇವೆ. ಅದೇ ರೀತಿ ಮರಳುಗಾರಿಕೆ ಬಗ್ಗೆ ಮರಳು ಶಿಲ್ಪ ಮತ್ತು ಎತ್ತಿನ ಗಾಣದಿಂದ ಕಬ್ಬಿನ ಜ್ಯೂಸ್ ತಯಾರಿಕೆ ಮತ್ತು ತಯಾರಿಸಿ ಮಾರಾಟ ಮಾಡ್ತಿದ್ದಾರೆ. ಅಲ್ಲದೆ ವಿಶೇಷ ಆಕರ್ಷಣೆಯಾಗಿ ನಾವು ಉಪಯೋಗಿಸದೆ ಬಿಸಾಕುವ ತೆಂಗಿನ ಮರದ ಸೋಗೆಯನ್ನು ಉಪಯೋಗಿಸಿ ನಾವು ವಸ್ತು ಪ್ರದರ್ಶನದ ಆರಂಭದಲ್ಲಿ ನಾವು ಮಂಟಪವನ್ನು ರಚಿಸಿದ್ದೇವೆ. ಈ ಮಂಟಪವು ಈಗ ಇದರ ಸೆಲ್ಫಿ ಪಾಯಿಂಟ್ ಆಗಿ ಉಪಯೋಗಿಸುತ್ತಿದ್ದು, ಅನೇಕ ಮಂದಿ ಇದರ ಸೌಂದರ್ಯವನ್ನು ವೀಕ್ಷಿಸಿ ಮೆಚ್ಚುಗೆಯನ್ನು ಪಡೆದಿದ್ದಾರೆ. ಅದೇ ರೀತಿ ಸಮುದ್ರದಲ್ಲಿ ಮತ್ಸ್ಯಕನ್ಯೆಯ ಒಂದು ಟ್ಯಾಬ್ಲೋ ಥರವನ್ನು ಮಾಡಿ ನಾವು ಅಲ್ಲಿಟ್ಟಿದ್ದೇವೆ. ಮತ್ತು ಮೂರ್ನಾಲ್ಕು ಕಡೆ ನಾವು ಸೆಲ್ಫಿ ಪಾಯಿಂಟನ್ನು ಇಟ್ಟು ಎಲ್ಲ ಜನರು, ಎಲ್ಲ ವರ್ಗದ, ಎಲ್ಲ ಜನರು ಬಂದು ಜಾತಿ ಮತ ಭೇದವಿಲ್ಲದೆ ಈ ನಮ್ಮ ಉಚ್ಚಿಲ ದಸರಾ ಮತ್ತು ಈ ವಸ್ತು ಪ್ರದರ್ಶನಾಲಯಕ್ಕೆ ಬಂದು ವೀಕ್ಷಣೆ ಮಾಡಬೇಕು, ಅವರು ಖುಷಿ ಪಡಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಕಡೆ ನಾವು ವ್ಯವಸ್ಥಿತವಾಗಿ ನಾವು ವ್ಯವಸ್ಥೆ ಮಾಡಿದ್ದೇವೆ. ಎಲ್ಲರೂ ಬಂದು ಇದನ್ನು ನೋಡಿ ಆನಂದಿಸಬೇಕಾಗಿ ನಾವು ಉಚ್ಚಿಲ ದಸರಾ ಸಮಿತಿಯ ಪರವಾಗಿ ನಾವು ಕೇಳಿಕೊಳ್ಳುತ್ತೇವೆ.